ಇವತ್ತು ಧಾರವಾಡ ಹೈಕೋರ್ಟ್ ಪೀಠ ಏನು ಇವತ್ತು ನಿರ್ಣಯ ತೆಗೆದುಕೊಂಡಿದೆ ಅದಕ್ಕೆ ನಾವು ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೊಡ್ತೇವೆ ಕರ್ನಾಟಕ ಸರ್ಕಾರ ವಿಶೇಷವಾಗಿ ಕಾಂಗ್ರೆಸ್ ಸರ್ಕಾರ ಇದ್ರ ಬಗ್ಗೆ ಒಂದು ಸಲ ಬಿಟ್ಟು ಹತ್ತು ಸಲ ಯೋಚನೆ ಮಾಡಬೇಕಾಗಿತ್ತು ಪ್ರಿಯಾಂಕಾ ಖರ್ಗೆ ಅವರ ಒತ್ತಾಸೆ ಮೇರೆಗೆ ಈ ರೀತಿಯಾದಂಥ ನಿರ್ಬಂಧವನ್ನು ಹೇರ್ತಕ್ಕಂಥ ಪ್ರಯತ್ನ ಏನು ಮಾಡಿದ್ದಾರೆ ಇದು ಇವತ್ತು ಸರ್ಕಾರಕ್ಕೆ ಚಾಟಿ ಏಟನ್ನು ಬೀಸ್ತಕ್ಕಂಥ ಕೆಲಸವನ್ನು ಇವತ್ತು ಸರ್ಕಾರ ಮಾಡಿದೆ ಮತ್ತು ಇನ್ನಾದರೂ ಸೂ ಕೂಡ ಸರ್ಕಾರಿ ಎಚ್ಚೆತ್ಕೊಳ್ಬೇಕು ಈ ರೀತಿ ವಿನಾಕಾರಣ ಬೇರೆ ಬೇರೆ ಸಂಘಟನೆಗಳಿಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಆಗಲಿ ಅದನ್ನು ಹೊರತುಪಡಿಸಿ ಬೇರೆ ಬೇರೆ ಸಂಘಟನೆಗಳನ್ನು ಈ ರೀತಿ ಕಿರಿಕೊಳ್ಳಂಥದ್ದನ್ನು ನಿಲ್ಲಿಸಬೇಕನ್ನುವಂಥ ಆಗ್ರಹ ಆಗಿದೆ ನನ್ನದು ಕೂಡ ಅಷ್ಟೇ ಸ್ಪಷ್ಟ ಆಗಿದೆ ಮತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಸರ್ಕಾರಕ್ಕೆ ನಾನು ಆಗ್ರಹ ಮಾಡ್ತೇನೆ ನೋಡಿ ನಿಮಗೆಲ್ಲೂ ಈಗ ಕರ್ನಾಟಕ ರಾಜ್ಯದಲ್ಲಿ ಗುಂಡಿಗಳನ್ನು ಮುಚ್ಚಲಾಕಂಥ ಪರಿಸ್ಥಿತಿ ಕರ್ನಾಟಕ ಸರ್ಕಾರಕ್ಕೆ ಬಂದಿದೆ ಎಲ್ಲ ಕಡೆ ಡೆವಲಪ್ಮೆಂಟ್ ಅಂತಕ್ಕಂಥದ್ದು ಮರೀಚಿಕೆ ಆಗಿದೆ ಯಾವುದೇ ರೀತಿಯಾದಂಥ ಅಭಿವೃದ್ಧಿ ಕಾರ್ಯಗಳು ಇವತ್ತು ನಡೀತಾ ಇಲ್ಲ ಕಲ್ಯಾಣ ಕರ್ನಾಟಕದಲ್ಲಿ ಇಷ್ಟು ದೊಡ್ಡ ಮಳೆಯಾಗಿ ಅಪಾರವಾಗಿರ್ತಕ್ಕಂಥ ಹಾನಿಯಾಯಿತು ನೀವು ಸಮೀಕ್ಷೆ ಮಾಡ್ಕೊಂಡು ಬಂದ್ರಿ ಅದರ ಬಗ್ಗೆ ಏನು ಅನ್ನತಕ್ಕಂಥದ್ದು ಇನ್ನೂ ಸ್ಪಷ್ಟತೆ ಇಲ್ಲ ಕಲ್ಯಾಣ ಕರ್ನಾಟಕ ಆಗಲಿ ಕಿತ್ತೂರು ಕರ್ನಾಟಕ ಆಗಲಿ ಮಧ್ಯ ಕರ್ನಾಟಕ ಆಗಲಿ ಅಥವಾ ದಕ್ಷಿಣ ಕರ್ನಾಟಕ ಆಗಲಿ ದಕ್ಷಿಣ ಕನ್ನಡ ಆಗಲಿ ಎಲ್ಲ ಕಡೆಯೂ ಕೂಡ ಸಮಸ್ಯೆಗಳ ಅರ ಅಗರ ಅಗರಮಾಲೆ ಇವತ್ತು ದೊಡ್ಡ ಪ್ರಮಾಣದಲ್ಲಿ ಬರ್ತಾ ಇದೆ ಹೀಗಾಗಿ ಮುಖ್ಯಮಂತ್ರಿಗಳು ಮತ್ತು ಉಳಿದೆಲ್ಲ ಸಚಿವರು ಇದನ್ನು ಬಗೆಹರಿಸುವಂಥ ಪ್ರಯತ್ನ ಕೊಡಬೇಕು ವಿನಾ ಮತ್ತೆ ಮುಖ್ಯಮಂತ್ರಿಗಳಿದ್ದಾರೆ ನಾವು ಮೇನ್ಮೇಲೆ ಸಲ್ಲಿಸ್ತೀವಿ ಅಂತಕ್ಕಂಥ ಮಾತನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾನು ವಿನಂತಿ ಮಾಡ್ತೀನಿ ದಯವಿಟ್ಟು ಈ ರೀತಿಯಾದಂಥ ಹಠವನ್ನು ತೊಟ್ಟು ಮಾಡೋದ್ರಿಂದ ಯಾವುದೇ ರೀತಿಯಾದಂಥ ಇಲ್ಲ ಆ ಸಂಪೂರ್ಣ ಸಮಯನ ರಾಜ್ಯದ ಅಭಿವೃದ್ಧಿಗೆ ಗಮನ ಕೊಡ್ರಿ ಅನ್ನೋಂಥ ವಿನಂತಿಯನ್ನು ನಾನು ಮಾಡ್ತೀನಿ ಮತ್ತು ಇವತ್ತು ಗೂಗಲ್ ಕಂಪ್ನಿ ಅಂತ ಅನೇಕ ಕಂಪನಿಗಳು ಕರ್ನಾಟಕಕ್ಕೆ ಬರಬೇಕಾದಂಥ ಸಂದರ್ಭದಲ್ಲಿ ಇವತ್ತು ಆಂಧ್ರದ ಪಾಲಾಗಿ ಹೋಗಿದೆ ಸನ್ಮಾನ್ಯ ಐ ಟಿ ಬಿ ಟಿ ಸಚಿವರಾಗಿರ್ತಕ್ಕಂಥ ಪ್ರಿಯಾಂಕ ಖರ್ಗೆ ಅವ್ರಿಗೆ ನಾನು ವಿನಂತಿ ಮಾಡ್ತೀನಿ ನೀವು ಚಿತ್ತಾಪುರದಲ್ಲಿ ಕೇವಲ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಯಾವುದೋ ಒಂದು ಸಂಚಲನವನ್ನು ನಾವು ನಿಲ್ಲಿಸಬೇಕು ಅಂತಕ್ಕಂಥ ಹಠ ತೊಟ್ಟು ಸಮಯವನ್ನು ಎಷ್ಟು ವ್ಯರ್ಥ ಮಾಡಿರಿ ಅದೇ ಸಮಯವನ್ನು ಗೂಗಲ್ ಕಂಪ್ನಿ ಜೊತೆ ಕುತ್ಕೊಂಡು ಮಾತಾಡಿ ಸರಿ ಮಾಡಿದ್ರೆ ಬಹುಶಃ ಕರ್ನಾಟಕದಲ್ಲಿರ್ತಕ್ಕಂಥ ಅನೇಕ ಯುವಕರಿಗೆ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿನಿಯರಿಗೆ ಕೆಲಸದ ಸೌಲಭ್ಯಗಳು ಸಿಗ್ತಕ್ಕರ್ತಕ್ಕಂಥ ಪ್ರಯತ್ನ ಆಗ್ತಾ ಇತ್ತು ಅದನ್ನು ಬಿಟ್ಟು ಈ ರೀತಿಯಾದಂಥ ಸಮಸ್ಯೆಗಳನ್ನು ವಿನಾಕಾರಣ ಸಮಸ್ಯೆಗಳನ್ನು ತಂದು ಹೊಡ್ಕೊಳ್ಳುವಂಥದ್ದು ನಿಲ್ಲಿಸಬೇಕು ಅನ್ನೋಂಥ ಆಗ್ರಹವನ್ನು ಪ್ರಿಯಾಂಕ ಖರ್ಗೆ ಅವ್ರಿಗೂ ಕೂಡ ನಾನು ಮಾಡೋಕ್ಕೆ ಯೋಚನೆ ಮಾಡ್ತೇನೆ ಮತ್ತು ಇನ್ನಾದರೂ ಕೂಡ ಮೇಲ್ಮನವಿಯನ್ನೇ ಸಲ್ಲಿಸಲಾದ ಏನು ಇವತ್ತು ಹೈಕೋರ್ಟ್ ತೀರ್ಮಾನ ತೊಗೊಂಡಿದ್ದಕ್ಕೆ ಅದಕ್ಕೆ ನಾವೆಲ್ಲರೂ ಒಂದಾಗಿ ಒಟ್ಟಾಗಿ ಸ್ವಾಗತ ಮಾಡೋ ಮುಖಾಂತರ ಸರ್ಕಾರ ಅವರು ಏನೋ ಇವತ್ತು ಹೈಕೋರ್ಟ್ ನಿರ್ಣಯ ಕೊಟ್ಟಿದೆ ಅದನ್ನು ನಡ್ಕೋಬೇಕು ಅನ್ನೋಂಥ ಆಗ್ರಹವನ್ನು ಕೂಡ ನಾವು ಇವತ್ತು ಧಾರವಾಡ ಹೈಕೋರ್ಟ್ ಪೀಠ ಏನು ಇವತ್ತು ನಿರ್ಣಯ ತೆಗೆದುಕೊಂಡಿದೆ ಅದಕ್ಕೆ ನಾವು ಹೃತ್ಪೂರ್ಕವಾಗಿ ಸ್ವಾಗತವನ್ನು ಕೊಡ್ತೇವೆ ಕರ್ನಾಟಕ ಸರ್ಕಾರ ವಿಶೇಷವಾಗಿ ಕಾಂಗ್ರೆಸ್ ಸರ್ಕಾರ ಇದರ ಬಗ್ಗೆ ಒಂದು ಸಲ ಬಿಟ್ಟು ಹತ್ತು ಸಲ ಯೋಚನೆ ಮಾಡಬೇಕಾಗಿತ್ತು ಪ್ರಿಯಾಂಕಾ ಖರ್ಗೆ ಅವರ ಒತ್ತಾಸೆ ಮೇರೆಗೆ ಈ ರೀತಿಯಾದಂಥ ನಿರ್ಬಂಧವನ್ನು ಹೇರ್ತಕ್ಕಂಥ ಪ್ರಯತ್ನ ಏನು ಮಾಡಿದ್ದಾರೆ ಇದು ಇವತ್ತು ಸರ್ಕಾರಕ್ಕೆ ಚಾಟಿ ಏಟನ್ನು ಬೀಸ್ತಕ್ಕಂಥ ಕೆಲಸವನ್ನು ಇವತ್ತು ಸರ್ಕಾರ ಮಾಡಿದೆ ಮತ್ತು ಇನ್ನಾದರೂ ಕೂಡ ಸರ್ಕಾರ ಎಚ್ಚೆತ್ತುಕೊಳ್ಬೇಕು ಈ ರೀತಿ ವಿನಾಕಾರಣ ಬೇರೆ ಬೇರೆ ಸಂಘಟನೆಗಳಿಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಆಗಲಿ ಅದನ್ನು ಹೊರತುಪಡಿಸಿ ಬೇರೆ ಬೇರೆ ಸಂಘಟನೆಗಳನ್ನು ಈ ರೀತಿ ಕಿರುಕುಳ ಕೊಡ್ತಕ್ಕಂಥದ್ದನ್ನು ನಿಲ್ಲಿಸಬೇಕನ್ನುವಂಥ ಆಗ್ರಹ ಆಗಿದೆ ನಂದು ಕೂಡ ಅಷ್ಟೇ ಸ್ಪಷ್ಟ ಆಗಿದೆ ಮತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಸರ್ಕಾರಕ್ಕೆ ನಾನು ಆಗ್ರಹ ಮಾಡ್ತೇನೆ ನೋಡಿ ನಿಮಗೆಲ್ಲೂ ಈಗ ಕರ್ನಾಟಕ ರಾಜ್ಯದಲ್ಲಿ ಗುಂಡಿಗಳನ್ನು ಮುಚ್ಚಲಾಕಂಥ ಪರಿಸ್ಥಿತಿ ಕರ್ನಾಟಕ ಸರ್ಕಾರಕ್ಕೆ ಬಂದಿದೆ ಎಲ್ಲ ಕಡೆ ಡೆವಲಪ್ಮೆಂಟ್ ಅಂತಕ್ಕಂಥದ್ದು ಮರೀಚಿಕೆ ಆಗಿದೆ ಯಾವುದೇ ರೀತಿಯಾದಂಥ ಅಭಿವೃದ್ಧಿ ಕಾರ್ಯಗಳು ಇವತ್ತು ನಡೀತಾ ಇಲ್ಲ ಕಲ್ಯಾಣ ಕರ್ನಾಟಕದಲ್ಲಿ ಇಷ್ಟು ದೊಡ್ಡ ಮಳೆಯಾಗಿ ಅಪಾರವಾಗಿರ್ತಕ್ಕಂಥ ಹಾನಿಯಾಯಿತು ನೀವು ಸಮೀಕ್ಷೆ ಮಾಡ್ಕೊಂಡು ಬಂದ್ರಿ ಅದರ ಬಗ್ಗೆ ಏನು ಅನ್ನತಕ್ಕಂಥದ್ದು ಇನ್ನೂ ಸ್ಪಷ್ಟತೆ ಇಲ್ಲ ಕಲ್ಯಾಣ ಕರ್ನಾಟಕ ಆಗಲಿ ಕಿತ್ತೂರು ಕರ್ನಾಟಕ ಆಗಲಿ ಮಧ್ಯ ಕರ್ನಾಟಕ ಆಗಲಿ ಅಥವಾ ದಕ್ಷಿಣ ಕರ್ನಾಟಕ ಆಗಲಿ ದಕ್ಷಿಣ ಕನ್ನಡ ಆಗಲಿ ಎಲ್ಲ ಕಡೆಯೂ ಕೂಡ ಸಮಸ್ಯೆಗಳ ಅರ ಅಗರ ಅಗರಮಾಲೆ ಇವತ್ತು ದೊಡ್ಡ ಪ್ರಮಾಣದಲ್ಲಿ ಬರ್ತಾ ಇದೆ ಹೀಗಾಗಿ ಮುಖ್ಯಮಂತ್ರಿಗಳು ಮತ್ತು ಉಳಿದೆಲ್ಲ ಸಚಿವರು ಇದನ್ನು ಬಗೆಹರಿಸುವಂಥ ಪ್ರಯತ್ನ ಕೊಡ್ಬೇಕು ವಿನಾ ಮತ್ತೆ ಮುಖ್ಯಮಂತ್ರಿಗಳಿದ್ದಾರೆ ನಾವು ಮೇನ್ಮೇಲೆ ಸಲ್ಲಿಸ್ತೀವಿ ಅಂತಕ್ಕಂಥ ಮಾತನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾನು ವಿನಂತಿ ಮಾಡ್ತೀನಿ ದಯವಿಟ್ಟು ಈ ರೀತಿಯಾದಂಥ ಹಠವನ್ನು ತೊಟ್ಟು ಮಾಡೋದರಿಂದ ಯಾವುದೇ ರೀತಿಯಾದಂಥ ಇಲ್ಲ ಆ ಸಂಪೂರ್ಣ ಸಮಯವನ್ನು ರಾಜ್ಯದ ಅಭಿವೃದ್ಧಿಗೆ ಗಮನ ಕೊಡ್ರಿ ಅನ್ನೋಂಥ ವಿನಂತಿಯನ್ನು ನಾನು ಮಾಡ್ತೀನಿ ಮತ್ತು ಇವತ್ತು ಗೂಗಲ್ ಕಂಪ್ನಿ ಅಂತ ಅನೇಕ ಕಂಪನಿಗಳು ಕರ್ನಾಟಕಕ್ಕೆ ಬರಬೇಕಾದಂಥ ಸಂದರ್ಭದಲ್ಲಿ ಇವತ್ತು ಆಂಧ್ರದ ಪಾಲಾಗಿ ಹೋಗಿದೆ ಸನ್ಮಾನ್ಯ ಐ ಟಿ ಬಿ ಟಿ ಸಚಿವರಾಗಿರ್ತಕ್ಕಂಥ ಪ್ರಿಯಾಂಕ ಖರ್ಗೆ ಅವ್ರಿಗೆ ನಾನು ವಿನಂತಿ ಮಾಡ್ತೀನಿ ನೀವು ಚಿತ್ತಾಪುರದಲ್ಲಿ ಕೇವಲ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಯಾವುದೋ ಒಂದು ಸಂಚಲನವನ್ನು ನಾವು ನಿಲ್ಲಿಸಬೇಕು ಅಂತಕ್ಕಂಥ ಹಠ ತೊಟ್ಟು ಸಮಯವನ್ನು ಎಷ್ಟು ವ್ಯರ್ಥ ಮಾಡಾಕತ್ತೀರಿ ಅದೇ ಸಮಯವನ್ನು ಗೂಗಲ್ ಕಂಪ್ನಿ ಜೊತೆ ಕುತ್ಕೊಂಡು ಮಾತಾಡಿ ಸರಿ ಮಾಡಿದ್ರೆ ಬಹುಶಃ ಕರ್ನಾಟಕದಲ್ಲಿರ್ತಕ್ಕಂಥ ಅನೇಕ ಯುವಕರಿಗೆ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿನಿಯರಿಗೆ ಕೆಲಸದ ಸೌಲಭ್ಯಗಳು ಸಿಗ್ತಕ್ಕರ್ತಕ್ಕಂಥ ಪ್ರಯತ್ನ ಆಗ್ತಾಯಿತ್ತು ಅದನ್ನು ಬಿಟ್ಟು ಈ ರೀತಿಯಾದಂಥ ಸಮಸ್ಯೆಗಳನ್ನು ವಿನಾಕಾರಣ ಸಮಸ್ಯೆಗಳನ್ನು ತಂದೊಡ್ಕೊಂಡು ಅಂತ ನಿಲ್ಲಿಸಬೇಕು ಅನ್ನೋಂಥ ಆಗ್ರಹವನ್ನು ಪ್ರಿಯಾಂಕ ಖರ್ಗೆ ಅವ್ರಿಗೂ ಕೂಡ ನಾನು ಮಾಡೋಕ್ಕೆ ವಿಚಾರ ಮಾಡ್ತೇನೆ ಮತ್ತು ಇನ್ನಾದರೂ ಕೂಡ ಮೇಲ್ಮನವನ್ನೇ ಸಲ್ಲಿಸಲಾದ ಏನು ಇವತ್ತು ಹೈಕೋರ್ಟ್ ತೀರ್ಮಾನ ತೊಗೊಂಡಿದ್ದಕ್ಕೆ ಅದಕ್ಕೆ ನಾವೆಲ್ಲರೂ ಒಂದಾಗಿ ಒಟ್ಟಾಗಿ ಸ್ವಾಗತ ಮಾಡೋ ಮುಖಾಂತರ ಸರ್ಕಾರ ಅವರು ಏನೋ ಇವತ್ತು ಹೈಕೋರ್ಟ್ ನಿರ್ಣಯ ಕೊಟ್ಟಿದೆ ಅದನ್ನು ನಡ್ಕೋಬೇಕು ಅನ್ನೋಂಥ ಆಗ್ರಹವನ್ನು ಕೂಡ ಇವತ್ತು ಧಾರವಾಡ ಹೈಕೋರ್ಟ್ ಪೀಠ ಏನು ಇವತ್ತು ನಿರ್ಣಯ ತೆಗೆದುಕೊಂಡಿದೆ ಅದಕ್ಕೆ ನಾವು ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೊಡ್ತೇವೆ ಕರ್ನಾಟಕ ಸರ್ಕಾರ ವಿಶೇಷವಾಗಿ ಕಾಂಗ್ರೆಸ್ ಸರ್ಕಾರ ಇದ್ರ ಬಗ್ಗೆ ಒಂದು ಸಲ ಬಿಟ್ಟು ಹತ್ತು ಸಲ ಯೋಚನೆ ಮಾಡಬೇಕಾಗಿತ್ತು ಪ್ರಿಯಾಂಕಾ ಖರ್ಗೆ ಅವರ ಒತ್ತಾಸೆ ಮೇರೆಗೆ ಈ ರೀತಿಯಾದಂಥ ನಿರ್ಬಂಧವನ್ನು ಹೇಳ್ತಕ್ಕಂಥ ಪ್ರಯತ್ನ ಏನು ಮಾಡಿದ್ದಾರೆ ಇದು ಇವತ್ತು ಸರ್ಕಾರಕ್ಕೆ ಚಾಟಿ ಏಟನ್ನು ಬೀಸ್ತಕ್ಕಂಥ ಕೆಲಸವನ್ನು ಇವತ್ತು ಸರ್ಕಾರ ಮಾಡಿದೆ ಮತ್ತು ಇನ್ನಾದರೂ ಕೂಡ ಸರ್ಕಾರ ಎಚ್ಚೆತ್ಕೊಳ್ಬೇಕು ಈ ರೀತಿ ವಿನಾಕಾರಣ ಬೇರೆ ಬೇರೆ ಸಂಘಟನೆಗಳಿಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಆಗಲಿ ಅದನ್ನು ಹೊರತುಪಡಿಸಿ ಬೇರೆ ಬೇರೆ ಸಂಘಟನೆಗಳನ್ನು ಈ ರೀತಿ ಕಿರುಕುಳ ಕೊಡ್ತಕ್ಕಂಥದ್ದನ್ನು ನಿಲ್ಲಿಸಬೇಕನ್ನುವಂಥ ಆಗ್ರಹ ಆಗಿದೆ ನಂದು ಕೂಡ ಅಷ್ಟೇ ಸ್ಪಷ್ಟ ಆಗಿದೆ ಮತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಸರ್ಕಾರಕ್ಕೆ ನಾನು ಆಗ್ರಹ ಮಾಡ್ತೇನೆ ನೋಡಿ ನಿಮಗೆಲ್ಲೂ ಈಗ ಕರ್ನಾಟಕ ರಾಜ್ಯದಲ್ಲಿ ಗುಂಡಿಗಳನ್ನು ಮುಚ್ಚಲಾಕಂಥ ಪರಿಸ್ಥಿತಿ ಕರ್ನಾಟಕ ಸರ್ಕಾರಕ್ಕೆ ಬಂದಿದೆ ಎಲ್ಲ ಕಡೆ ಡೆವಲಪ್ಮೆಂಟ್ ಅಂತಕ್ಕಂಥದ್ದು ಮರೀಚಿಕೆ ಆಗಿದೆ ಯಾವುದೇ ರೀತಿಯಾದಂಥ ಅಭಿವೃದ್ಧಿ ಕಾರ್ಯಗಳು ಇವತ್ತು ನಡೀತಾ ಇಲ್ಲ ಕಲ್ಯಾಣ ಕರ್ನಾಟಕದಲ್ಲಿ ಇಷ್ಟು ದೊಡ್ಡ ಮಳೆಯಾಗಿ ಅಪಾರವಾಗಿರ್ತಕ್ಕಂಥ ಹಾನಿಯಾಯಿತು ನೀವು ಸಮೀಕ್ಷೆ ಮಾಡ್ಕೊಂಡು ಬಂದಿರಿ ಒಳ್ಳೆ ಅದರ ಬಗ್ಗೆ ಏನು ಅನ್ನತಕ್ಕಂಥದ್ದು ಇನ್ನೂ ಸ್ಪಷ್ಟತೆ ಇಲ್ಲ ಕಲ್ಯಾಣ ಕರ್ನಾಟಕ ಆಗಲಿ ಕಿತ್ತೂರು ಕರ್ನಾಟಕ ಆಗಲಿ ಮಧ್ಯ ಕರ್ನಾಟಕ ಆಗಲಿ ಅಥವಾ ದಕ್ಷಿಣ ಕರ್ನಾಟಕ ಆಗಲಿ ದಕ್ಷಿಣ ಕನ್ನಡ ಆಗಲಿ ಎಲ್ಲ ಕಡೆಯೂ ಕೂಡ ಸಮಸ್ಯೆಗಳ ಅರ ಅಗರ ಅಗರಮಾಲೆ ಇವತ್ತು ದೊಡ್ಡ ಪ್ರಮಾಣದಲ್ಲಿ ಬರ್ತಾಯಿದೆ ಹೀಗಾಗಿ ಮುಖ್ಯಮಂತ್ರಿಗಳು ಮತ್ತು ಉಳಿದೆಲ್ಲ ಸಚಿವರು ಇದನ್ನು ಬಗೆಹರಿಸುವಂಥ ಪ್ರಯತ್ನ ಕೊಡ್ಬೇಕು ವಿನಾ ಮತ್ತೆ ಮುಖ್ಯಮಂತ್ರಿಗಳಿದ್ದಾರೆ ನಾವು ಮೇಲೆ ನೀನು ಸಲ್ಲಿಸ್ತೀವಿ ಅಂತಕ್ಕಂಥ ಮಾತನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾನು ವಿನಂತಿ ಮಾಡ್ತೀನಿ ದಯವಿಟ್ಟು ಈ ರೀತಿಯಾದಂಥ ಹಠವನ್ನು ತೊಟ್ಟು ಮಾಡೋದರಿಂದ ಯಾವುದೇ ರೀತಿಯಾದಂಥ ಇಲ್ಲ ಆ ಸಂಪೂರ್ಣ ಸಮಯವನ್ನು ರಾಜ್ಯದ ಅಭಿವೃದ್ಧಿಗೆ ಗಮನ ಕೊಟ್ಟರೆ ಅನ್ನೋಂಥ ವಿನಂತಿಯನ್ನು ನಾನು ಮಾಡ್ತೀನಿ ಮತ್ತು ಇವತ್ತು ಗೂಗಲ್ ಕಂಪ್ನಿಯಂಥ ಅಂತ ಅನೇಕ ಕಂಪನಿಗಳು ಕರ್ನಾಟಕಕ್ಕೆ ಬರಬೇಕಾದಂಥ ಸಂದರ್ಭದಲ್ಲಿ ಇವತ್ತು ಆಂಧ್ರದ ಪಾಲಾಗಿ ಹೋಗಿದೆ ಸನ್ಮಾನ್ಯ ಐ ಟಿ ಬಿ ಟಿ ಸಚಿವರಾಗಿರ್ತಕ್ಕಂಥ ಪ್ರಿಯಾಂಕ ಖರ್ಗೆ ಅವರಿಗೆ ನಾನು ವಿನಂತಿ ಮಾಡ್ತೀನಿ ನೀವು ಚಿತ್ತಾಪುರದಲ್ಲಿ ಕೇವಲ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಯಾವುದೋ ಒಂದು ಸಂಚಲನವನ್ನು ನಾವು ನಿಲ್ಲಿಸಬೇಕು ಅಂತಕ್ಕಂಥ ಹಠ ತೊಟ್ಟು ಸಮಯವನ್ನು ಎಷ್ಟು ವ್ಯರ್ಥ ಮಾಡಿರಿ ಅದೇ ಸಮಯವನ್ನು ಗೂಗಲ್ ಕಂಪ್ನಿ ಜೊತೆ ಕುತ್ಕೊಂಡು ಮಾತಾಡಿ ಸರಿ ಮಾಡಿದ್ರೆ ಬಹುಶಃ ಕರ್ನಾಟಕದಲ್ಲಿರ್ತಕ್ಕಂಥ ಅನೇಕ ಯುವಕರಿಗೆ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿನಿಯರಿಗೆ ಕೆಲಸದ ಸೌಲಭ್ಯಗಳು ಸಿಗ್ತಕ್ಕರ್ತಕ್ಕಂಥ ಪ್ರಯತ್ನ ಆಗ್ತಾಯಿತ್ತು ಅದನ್ನು ಬಿಟ್ಟು ಈ ರೀತಿಯಾದಂಥ ಸಮಸ್ಯೆಗಳನ್ನು ವಿನಾಕಾರಣ ಸಮಸ್ಯೆಗಳನ್ನು ತಂದು ಹೊಡ್ಕೊಳ್ಳುವಂಥದ್ದು ನಿಲ್ಲಿಸಬೇಕು ಅನ್ನೋಂಥ ಆಗ್ರಹವನ್ನು ಪ್ರಿಯಾಂಕ ಖರ್ಗೆ ಅವ್ರಿಗೂ ಕೂಡ ನಾನು ಮಾಡೋಕ್ಕೆ ವಿಚಾರ ಮಾಡ್ತೇನೆ ಮತ್ತು ಇನ್ನಾದರೂ ಕೂಡ ಮೇಲ್ಮನವಿಯನ್ನೇ ಸಲ್ಲಿಸಲಾದ ಏನು ಇವತ್ತು ಹೈಕೋರ್ಟ್ ತೀರ್ಮಾನ ತೊಗೊಂಡಿದ್ದಕ್ಕೆ ಅದಕ್ಕೆ ನಾವೆಲ್ಲರೂ ಒಂದಾಗಿ ಒಟ್ಟಾಗಿ ಸ್ವಾಗತ ಮಾಡೋ ಮುಖಾಂತರ ಸರ್ಕಾರ ಅವರು ಏನೋ ಇವತ್ತು ಹೈಕೋರ್ಟ್ ನಿರ್ಣಯ ಕೊಟ್ಟಿದೆ ಅದನ್ನು ನಡ್ಕೋಬೇಕನ್ನೋಂಥ ಆಗ್ರಹವನ್ನು ಕೂಡ ನಾವು ಇವತ್ತು ಧಾರವಾಡ ಹೈಕೋರ್ಟ್ ಪೀಠ ಏನು ಇವತ್ತು ನಿರ್ಣಯ ತೆಗೆದುಕೊಂಡಿದೆ ಅದಕ್ಕೆ ನಾವು ಹೃತ್ಪೂರ್ಕವಾಗಿ ಸ್ವಾಗತವನ್ನು ಕೊಡ್ತೇವೆ ಕರ್ನಾಟಕ ಸರ್ಕಾರ ವಿಶೇಷವಾಗಿ ಕಾಂಗ್ರೆಸ್ ಸರ್ಕಾರ ಇದ್ರ ಬಗ್ಗೆ ಒಂದು ಸಲ ಬಿಟ್ಟು ಹತ್ತು ಸಲ ಯೋಚನೆ ಮಾಡಬೇಕಾಗಿತ್ತು ಪ್ರಿಯಾಂಕಾ ಖರ್ಗೆ ಅವರ ಒತ್ತಾಸೆ ಮೇರೆಗೆ ಈ ರೀತಿಯಾದಂಥ ನಿರ್ಬಂಧವನ್ನು ಹೇಳ್ತಕ್ಕಂಥ ಪ್ರಯತ್ನ ಏನು ಮಾಡಿದ್ದಾರೆ ಇದು ಇವತ್ತು ಸರ್ಕಾರಕ್ಕೆ ಚಾಟಿ ಏಟನ್ನು ಬೀಸತಕ್ಕಂಥ ಕೆಲಸವನ್ನು ಇವತ್ತು ಸರ್ಕಾರ ಮಾಡಿದೆ ಮತ್ತು ಇನ್ನಾದರೂ ಕೂಡ ಸರ್ಕಾರ ಎಚ್ಚೆತ್ತುಕೊಳ್ಬೇಕು ಈ ರೀತಿ ವಿನಾಕಾರಣ ಬೇರೆ ಬೇರೆ ಸಂಘಟನೆಗಳಿಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಆಗಲಿ ಅದನ್ನು ಹೊರತುಪಡಿಸಿ ಬೇರೆ ಬೇರೆ ಸಂಘಟನೆಗಳನ್ನು ಈ ರೀತಿ ಕಿರುಕುಳ ಕೊಡ್ತಕ್ಕಂಥದ್ದನ್ನು ನಿಲ್ಲಿಸಬೇಕನ್ನುವಂಥ ಆಗ್ರಹ ಆಗಿದೆ ನಂದು ಕೂಡ ಅಷ್ಟೇ ಸ್ಪಷ್ಟ ಆಗಿದೆ ಮತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಸರ್ಕಾರಕ್ಕೆ ನಾನು ಆಗ್ರಹ ಮಾಡ್ತೇನೆ ನೋಡಿ ನಿಮಗೆಲ್ಲೂ ಈಗ ಕರ್ನಾಟಕ ರಾಜ್ಯದಲ್ಲಿ ಗುಂಡಿಗಳನ್ನು ಮುಚ್ಚಲಾಕಂಥ ಪರಿಸ್ಥಿತಿ ಕರ್ನಾಟಕ ಸರ್ಕಾರಕ್ಕೆ ಬಂದಿದೆ ಎಲ್ಲ ಕಡೆ ಡೆವಲಪ್ಮೆಂಟ್ ಅಂತಕ್ಕಂಥದ್ದು ಮರೀಚಿಕೆ ಆಗಿದೆ ಯಾವುದೇ ರೀತಿಯಾದಂಥ ಅಭಿವೃದ್ಧಿ ಕಾರ್ಯಗಳು ಇವತ್ತು ನಡೀತಾ ಇಲ್ಲ ಕಲ್ಯಾಣ ಕರ್ನಾಟಕದಲ್ಲಿ ಇಷ್ಟು ದೊಡ್ಡ ಮಳೆಯಾಗಿ ಅಪಾರವಾಗಿರ್ತಕ್ಕಂಥ ಹಾನಿಯಾಯಿತು ನೀವು ಸಮೀಕ್ಷೆ ಮಾಡ್ಕೊಂಡು ಒಳ್ಳೆ ಅದರ ಬಗ್ಗೆ ಏನು ಅನ್ನತಕ್ಕಂಥದ್ದು ಇನ್ನೂ ಸ್ಪಷ್ಟತೆ ಇಲ್ಲ ಕಲ್ಯಾಣ ಕರ್ನಾಟಕ ಆಗಲಿ ಕಿತ್ತೂರು ಕರ್ನಾಟಕ ಆಗಲಿ ಮಧ್ಯ ಕರ್ನಾಟಕ ಆಗಲಿ ಅಥವಾ ದಕ್ಷಿಣ ಕರ್ನಾಟಕ ಆಗಲಿ ದಕ್ಷಿಣ ಕನ್ನಡ ಆಗಲಿ ಎಲ್ಲ ಕಡೆಯೂ ಕೂಡ ಸಮಸ್ಯೆಗಳ ಅರ ಅಗರ ಅಗರಮಾಲೆ ಇವತ್ತು ದೊಡ್ಡ ಪ್ರಮಾಣದಲ್ಲಿ ಬರ್ತಾ ಇದೆ ಹೀಗಾಗಿ ಮುಖ್ಯಮಂತ್ರಿಗಳು ಮತ್ತು ಉಳಿದೆಲ್ಲ ಸಚಿವರು ಇದನ್ನು ಬಗೆಹರಿಸುವಂಥ ಪ್ರಯತ್ನ ಕೊಡ್ಬೇಕು ವಿನಾ ಮತ್ತೆ ಮುಖ್ಯಮಂತ್ರಿಗಳಿದ್ದಾರೆ ನಾವು ಮೇನ್ಮೇಲೆ ಸಲ್ಲಿಸ್ತೀವಿ ಅಂತಕ್ಕಂಥ ಮಾತನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾನು ವಿನಂತಿ ಮಾಡ್ತೀನಿ ದಯವಿಟ್ಟು ಈ ರೀತಿಯಾದಂಥ ಹಠವನ್ನು ತೊಟ್ಟು ಮಾಡೋದರಿಂದ ಯಾವುದೇ ರೀತಿಯಾದಂಥ ಇಲ್ಲ ಆ ಸಂಪೂರ್ಣ ಸಮಯನ ರಾಜ್ಯದ ಅಭಿವೃದ್ಧಿಗೆ ಗಮನ ಕೊಟ್ಟಿರಿ ಅನ್ನೋಂಥ ವಿನಂತಿ ನಾನು ಮಾಡ್ತೀನಿ ಮತ್ತು ಇವತ್ತು ಗೂಗಲ್ ಕಂಪ್ನಿ ಅಂತ ಅನೇಕ ಕಂಪನಿಗಳು ಕರ್ನಾಟಕಕ್ಕೆ ಬರಬೇಕಾದಂಥ ಸಂದರ್ಭದಲ್ಲಿ ಇವತ್ತು ಆಂಧ್ರದ ಪಾಲಾಗಿ ಹೋಗಿದೆ ಸನ್ಮಾನ್ಯ ಐ ಟಿ ಬಿ ಟಿ ಸಚಿವರಾಗಿರ್ತಕ್ಕಂಥ ಪ್ರಿಯಾಂಕ ಖರ್ಗೆ ಅವರಿಗೆ ನಾನು ವಿನಂತಿ ಮಾಡ್ತೀನಿ ನೀವು ಚಿತ್ತಾಪುರದಲ್ಲಿ ಕೇವಲ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಯಾವುದೋ ಒಂದು ಸಂಚಲನವನ್ನು ನಾವು ನಿಲ್ಲಿಸಬೇಕು ಅಂತಕ್ಕಂಥ ಹಠ ತೊಟ್ಟು ಸಮಯವನ್ನು ಎಷ್ಟು ವ್ಯರ್ಥ ಮಾಡಿರಿ ಅದೇ ಸಮಯವನ್ನು ಗೂಗಲ್ ಕಂಪ್ನಿ ಜೊತೆ ಕುತ್ಕೊಂಡು ಮಾತಾಡಿ ಸರಿ ಮಾಡಿದ್ರೆ ಬಹುಶಃ ಕರ್ನಾಟಕದಲ್ಲಿರ್ತಕ್ಕಂಥ ಅನೇಕ ಯುವಕರಿಗೆ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿನಿಯರಿಗೆ ಕೆಲಸದ ಸೌಲಭ್ಯಗಳು ಸಿಗ್ತಕ್ಕರ್ತಕ್ಕಂಥ ಪ್ರಯತ್ನ ಆಗ್ತಾಯಿತ್ತು ಅದನ್ನು ಬಿಟ್ಟು ಈ ರೀತಿಯಾದಂಥ ಸಮಸ್ಯೆಗಳನ್ನು ವಿನಾಕಾರಣ ಸಮಸ್ಯೆಗಳನ್ನು ತಂದು ಅಂಥ ನಿಲ್ಲಿಸಬೇಕು ಅನ್ನೋಂಥ ಆಗ್ರಹವನ್ನು ಪ್ರಿಯಾಂಕ ಖರ್ಗೆ ಅವ್ರಿಗೂ ಕೂಡ ನಾನು ಮಾಡೋಕ್ಕೆ ವಿಚಾರ ಮಾಡ್ತೇನೆ ಮತ್ತು ಇನ್ನಾದರೂ ಕೂಡ ಮೇಲ್ಮನವನ್ನಿ ಸಲ್ಲಿಸಲಾದ್ರೆ ಏನು ಇವತ್ತು ಹೈಕೋರ್ಟ್ ತೀರ್ಮಾನ ತೊಗೊಂಡಿದ್ದಕ್ಕೆ ಅದಕ್ಕೆ ನಾವೆಲ್ಲರೂ ಒಂದಾಗಿ ಒಟ್ಟಾಗಿ ಸ್ವಾಗತ ಮಾಡುವ ಮುಖಾಂತರ ಸರ್ಕಾರ ಅವರು ಏನೋ ಇವತ್ತು ಹೈಕೋರ್ಟ್ ನಿರ್ಣಯ ಕೊಟ್ಟಿದೆ ಅದನ್ನು ನಡ್ಕೋಬೇಕನ್ನೋಂಥ ಆಗ್ರಹವನ್ನು ಕೂಡ ನಾವು